ಏನಿತ್ತು ಗೌರವಧನ, ಅದನ್ನ ಎಂಟು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿ ಮಾಡಿದ್ರು, ನಮ್ಗೆ ಉಪಕಾರ ಮಾಡಿದ್ರು ಅಂತೇಳಿ. ಯಡಿಯೂರಪ್ಪ ಅವರಿರ್ಲಿ, ಬಸವರಾಜ ಬೊಮ್ಮಾಯಿ ಅವರಿರ್ಲಿ, ನಾನೇ ಇವತ್ತು ಹೇಳ್ತಾ ಇದ್ದೇನೆ, ಉಪಕಾರ ಅಲ್ಲ, ಯಾವುದೇ ಒಂದು ರಾಜ್ಯ ಸರ್ಕಾರದ ಕರ್ತವ್ಯ ಅದು, ಕರ್ತವ್ಯ ಅದು. ಉಪಕಾರ ಅಂತ ಹೇಳಿ ಯಾವತ್ತೂ ಕೂಡ ತಾವು ಅನ್ಕೋಬಾರ್ದು. ಯಾಕಂದ್ರೆ ತಾವೇನು ಪುಕ್ಷಟೇನು ಕೇಳ್ತಾ ಇಲ್ಲ ಇದನ್ನ. ತಾವು ವಿಕಲಚೇತನರಾದ್ರೂ ಸಹ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ತಮ್ಮದೇ ಆದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಸೊ ಹಾಗಾಗಿ ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇದ್ರೂ ಕೂಡ ಸರ್ಕಾರದ ಇತಿಮಿತಿ ಒಳಗಡೆ ತಮ್ಮ ಸಮಸ್ಯೆಗೆ, ತಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ. ತಾವೇ ಹೇಳಿದ್ರೆ, ಹಿಂದೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದಾಗ, ಸರ್ಕಾರ ಇದ್ದಾಗ, ಸರ್ಕಾರ ಬಂದ್ರೆ ನಾವು ಖಂಡಿತ ನಿಮ್ಮ ಬೇಡಿಕೆನ ಈಡೇರಿಸ್ತೇವೆ ಅಂತೇಳಿ. ಆದ್ರೆ ನಾನು ಹೇಳ್ತಾ ಇದ್ದೇನೆ, ಇವತ್ತು ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಅಥವಾ ಆಡಳಿತ ನಡೆಸ್ತಕ್ಕಂಥವ್ರು ಕಣ್ಣಿದ್ದು ಕುರುಡರಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಕಿವಿ ಇದ್ದು ಕೂಡ ಕಿವುಡರಾಗಿ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ಒಂದು ರೀತಿ ಅಮಾನವೀಯಾಗಿ ಅಮಾನವೀಯಾಗಿ.